ಲಿಂಗೈಕ್ಯ ಶ್ರೀ ಜಯದೇವ ಜಗದ್ಗುರುಗಳವರ ಪುಣ್ಯಸ್ಮರಣೆ, ಎಂಟನೇ ವರ್ಷದ ಪುಣ್ಯಸ್ಮರಣೆ. ಈ ಪುಣ್ಯಸ್ಮರಣೆ ಭಕ್ತರೆಲ್ಲರೂ ಸೇರಿಕೊಂಡು ಸ್ವಾಮೀಜಿಯವರ ಮೇಲಿನ ಭಕ್ತಿ, ಗೌರವ, ಪ್ರೀತಿಯ ದ್ಯೋತಕವಾಗಿ ಈ ಒಂದು ಸಮಾರಂಭ ನಡೀತಾ ಇದೆ. ಈಗಾಗಲೇ ಕಳೆದ ಹದಿನೈದು ದಿವಸಗಳಿಂದನೂ ಕೂಡ ಜಯದೇವ ಜಗದ್ಗುರುಗಳ ಪ್ರಣವ ಮಂಟಪವನ್ನು ಸದ್ಭಕ್ತರು ಅತ್ಯಂತ ಶ್ರದ್ಧೆಯಿಂದ ಗುರುಗಳ ಗದ್ದಿಗೆಯನ್ನು ನಿರ್ಮಾಣ ಮಾಡಿದ್ದಾರೆ. ಎಲ್ಲ ಸದ್ಭಕ್ತರ ಶ್ರಮ ಮತ್ತು ಶ್ರೀ ವನಶ್ರೀ ಸಂಸ್ಥಾನ ಮಠ ಪರಮಪೂಜ್ಯ ಜಯದೇವ ಜಗದ್ಗುರುಗಳವರ ಪರಿಶ್ರಮದಿಂದ, ತ್ಯಾಗದಿಂದ ಈ ಒಂದು ದೊಡ್ಡ ವ್ಯವಸ್ಥೆ ನಿರ್ಮಾಣ ಆಗಿದೆ. ಈ ವ್ಯವಸ್ಥೆಯನ್ನು ಸಾರ್ವಜನಿಕವಾಗಿ ಸಮಾಜದ ಶೈಕ್ಷಣಿಕ, ಸಾಮಾಜಿಕ ಬೆಳವಣಿಗೆಗೆ ಇದನ್ನು ಉಪಯೋಗಿಸ್ಕೋಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ನಮ್ಮ ಶ್ರೀ ಜಗದ್ಗುರು ಜಯದೇವ ಶಿವಯೋಗಿ ಟ್ರಸ್ಟ್ನ ಪದಾಧಿಕಾರಿಗಳು ಮತ್ತು ಶ್ರೀ ಜಯದೇವ ಜಗದ್ಗುರು ಬಗ್ಗೆ ಭಕ್ತಿಯನ್ನು ಇಟ್ಕೊಂಡಂಥ ಎಲ್ಲ ಭಕ್ತಾದಿಗಳು ಸೇರಿಕೊಂಡು ಈ ಒಂದು ಸಮಾರಂಭವನ್ನು ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಜಿಲ್ಲಾ ಕಮಿಟಿಯವರು ಮತ್ತು ನಾಡಿನ ಎಲ್ಲ ಜಯದೇವ ಜಗದ್ಗುರು ಅಭಿಮಾನಿಗಳು ಈ ಪುಣ್ಯ ಸ್ಮರಣೆಯನ್ನು ಅರ್ಥಪೂರ್ಣವಾಗಿ ಮಾಡಬೇಕು ಅಂತೇಳಿ ಆಲೋಚನೆ ಮಾಡಿದ್ದಾರೆ. ಹಾಗಾಗಿ ಇದಕ್ಕೆ ನಾಡಿನ ರಾಜಕಾರಣಿಗಳು, ಸ್ವಾಮೀಜಿಗಳು, ಸದ್ಭಕ್ತರು ಬಹಳ ಜನ ಬರೋ ನಿರೀಕ್ಷೆ ಇಟ್ಕೊಂಡಿದ್ದೇವೆ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದ ಸ್ವರೂಪವನ್ನು ತಾವು ತಮ್ಮ ಮಾಧ್ಯಮಗಳಲ್ಲಿ ಬಿತ್ತರಿಸಿ ಇದನ್ನು ಯಶಸ್ವಿಗೊಳಿಸಲಿಕ್ಕೆ ಸಹಕಾರ ಮಾಡಬೇಕು ಅಂತ ಕೇಳ್ಕೊಳ್ತೇನೆ. ತಾವು ಕೂಡ ಹನ್ನೆರಡನೇ ತಾರೀಕು ಬಂದು ಅವತ್ತೊಂದು ಮಹತ್ವದ ನಿರ್ಣಯಗಳನ್ನು ತೆಗೆದುಕೊಳ್ಳುವಂಥ ಸಂದರ್ಭಗಳಿದ್ದಾವೆ. ಈ ಮೂರು ಮುಖ್ಯ ಕಾರ್ಯಕ್ರಮ, ಒಂದು ಪ್ರಣವ ಮಂಟಪ ಉದ್ಘಾಟನೆ, ಎರಡನೇದು ಜಗದ್ಗುರು ಜಯದೇವ ಸರ್ಕಲ್ ಅವರ ವೃತ್ತವನ್ನು ಉದ್ಘಾಟನೆ, ಆ ನಂತರ ಇಲ್ಲಿ ಬಂದಂಥವರಿಗೆ ದಾಸೋಹ ವ್ಯವಸ್ಥೆಗೋಸ್ಕರ ಒಂದು ಗುರುಭವನ ಅಂತ ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ಮೂರು ಕಾರ್ಯಕ್ರಮ ಬಹಳ ಮಹತ್ವದ್ದಾಗಿರೋದ್ರಿಂದ ತಾವೆಲ್ಲರೂ ಶ್ರೀಮಠದ ಈ ಸತ್ಕಾರ್ಯಕ್ಕೆ ಸಹಕರಿಸಬೇಕಾಗಿ ಕೇಳ್ಕೊಳ್ತೇವೆ. ಎಲ್ಲ ಸಮಾಜದ ಹಿರಿಯರು ಅತ್ಯಂತ ಉತ್ಸಾಹ ತೋರಿಸಿದ್ದಾರೆ ಮತ್ತು ಅವರ ಪಾಲ್ಗೊಳ್ಳುವಿಕೆನೇ ಈ ಯಶಸ್ಸಿನ ಒಂದು ಗುಟ್ಟು. ಹಾಗಾಗಿ ಅವರೆಲ್ಲರಿಗೂ ಶರಣಾರ್ಥನೆ ಸಲ್ಲಿಸ್ತಾ ಪತ್ರಿಕಾ ಮಾಧ್ಯಮದವರಿಗೆ ವಿಶೇಷವಾಗಿ ಶರಣು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ.
ಗುರುಗಳೇ, ಎಷ್ಟು ಜನ ಸೇರ್ಬೋದು?
ಒಂದು ಹತ್ತು ಹದಿನೈದು ಸಾವಿರ ಜನ ಸೇರ್ಬೋದು.
ಹತ್ತರಿಂದ ಹದಿನೈದು ಸಾವಿರ.
ಭಾನುವಾರದಂದು ಜಯದೇವ್ ಜಗದ್ಗುರುಗಳ ಅಂದರೆ ಈ ವನಶ್ರೀ ಸಂಸ್ಥಾನ ಮಠದ ಸ್ಥಾಪಕರು, ಗಾಣಿಗ ಸಮಾಜದ ಪ್ರಥಮ ಜಗದ್ಗುರುಗಳು ಆದಂಥ ಜಯದೇವ್ ಜಗದ್ಗುರುಗಳು ದೇಹವನ್ನು ಬಿಟ್ಟು ಏಳು ವರ್ಷಗಳು ಗತಿಸಿದವು. ಎಂಟನೆಯ ಪುಣ್ಯಾರಾಧನೆಯನ್ನು ಅವರ ಒಂದು ಪ್ರಣಮ ಮಂಟಪ ಸಮಾಜ ಬಾಂಧವರು, ಗುರುಗಳು ಹಾಗೂ ಟ್ರಸ್ಟಿಗಳು ಕೂಡಿ ನಿರ್ಮಾಣ ಮಾಡಿ ಅದನ್ನು ಲೋಕಾರ್ಪಣೆಯನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಅವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ನಗರದ ಸಿದ್ದೇಶ್ವರ ದೇವಸ್ಥಾನದಿಂದ ಸುಮಾರು ಒಂದು ಸಾವಿರದ ಒಂದು ನೂರ ಹನ್ನೊಂದು ಜನ ಮಹಿಳೆಯರು ಕುಂಭವನ್ನು ಹೊತ್ತು ಪೂಜ್ಯರ ಭಾವಚಿತ್ರದ ಮೆರವಣಿಗೆಯನ್ನು ಮಾಡ್ತಾ ಇಲ್ಲಿ ಬರ್ತಾರೆ. ಜಿಲ್ಲಾ ಪಂಚಾಯಿತಿ ಹಾಗೂ mini Vidhana Soudha, tahsildar office, A C office ಎಲ್ಲ ಕಚೇರಿಗಳ ಸರ್ಕಲ್ ಇರ್ತಕ್ಕಂಥ ಒಂದು ಸರ್ಕಲ್ಗೆ ಈಗಾಗಲೇ ಸರ್ಕಲ್ಗೆ ಜಯದೇವ ಜಗದ್ಗುರುಗಳ ವೃತ್ತ ಅಂಥೇಳಿ ಎರಡು ಸಾವಿರದ ಹದಿನೆಂಟರಲ್ಲಿ ನಗರಸಭೆಯಲ್ಲಿ ಠರಾವು ಮಾಡಿ ಪಾಸ್ ಮಾಡಿ ಅಂದು ಶಾಸಕರಾದಂಥ ಬಸನಗೌಡರು, ಅನೇಕ ಜನ ಹಿರಿಯರು ಕೂಡಿಕಿಸಿದ ಆ ವೃತ್ತಕ್ಕೆ ಭಾವಚಿತ್ರವನ್ನು ಇಡೋದ್ರ ಮುಖಾಂತರ ಆ ವೃತ್ತವನ್ನು ನಾಮಕರಣ ಮಾಡಿದ್ದು. ಮತ್ತೆ ಅದನ್ನು ಪುನಃ ನಿನ್ನೆ ಆರನೇ ತಾರೀಕು ನಗರಸಭೆ ಒಂದು ಮೀಟಿಂಗ್ದಲ್ಲಿ ಪೊಲೀಸ್ ಇಲಾಖೆ ಎನ್ ಒ ಸಿ, ಸಾರ್ವಜನಿಕ ಪತ್ರಿಕೆಗಳ ನೋಟಿಸ್ ಹಾಕಿ ಸಾರ್ವಜನಿಕರ ದೂರುಗಳನ್ನು ಸ್ವೀಕರಿಸಿ ಎಲ್ಲ ಕ್ಲಿಯರ್ ಮಾಡಿ ಮತ್ತೊಮ್ಮೆ ಆ ವೃತ್ತಕ್ಕೆ ಪರಮ ಪೂಜ್ಯ ಜಯದೇವ ಜಗದ್ಗುರುಗಳ ವೃತ್ತ ಅಂಥೇಳಿ ಕಾರ್ಪೊರೇಷನ್ನು ನಾಮಕರಣ ಮಾಡಿದೆ. ತದನಿಮಿತ್ತ ಒಂದು ಕಂಚಿನ ಮೂರ್ತಿಯನ್ನು ಅಲ್ಲಿ ಅನಾವರಣ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಆ ಅನಾವರಣ ಮಾಡೋದನ್ನು ನಮ್ಮ ಸಮಾಜದ ಹಿರಿಯ ರಾಜಕೀಯ ಮುಖಂಡರು, ಅಥಣಿ ಶಾಸಕರು ಆದಂಥ ಸನ್ಮಾನ್ಯ ಶ್ರೀ ಲಕ್ಷ್ಮಣ್ ಸವದಿ ಅವರು, ವಿಜಯಪುರದ ನಗರದ ಶಾಸಕರಾದಂಥ ಬಸನಗೌಡ ಪಾಟೀಲ್ರವರು ಅದನ್ನು ನೆರವೇರಿಸ್ತಾ ಇದ್ದಾರೆ.